ದೇವ, ತಾವುದಾರೆಂದು ಕೇಳಿದೆ.
ಎಲಾ ಮಾನವ, ದಿಗ್ವಲಯದೋ ಮುನ್ನುಗ್ಗಿ ಬರುವ ಷಡ್ವರ್ಗ ಗುಣಗಳಿಗೆ ಬಲಿಯಾಗಿ ಧರ್ಮ ಅಧರ್ಮ ವಿಚಾರವಿಲ್ಲದೆ ಭೇದ ಭಾವವನ್ನು ಅರಿಯದ ಮದಮೂರ್ಖರ ಕರ್ಮಗಳನ್ನು ಹರಣ ಮಾಡುವ
ದೇವ. ಹಾ. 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 ಹಾ.
ಹರಣ ಮಾಡುವ ಎನ್ನ ಪರಿಯೋ ಉದಯಿಸಿದ ಕ್ರೋಧಾಗ್ನಿಯನ್ನು ದಹಿಸಿ ದುಷ್ಟರ ಹಟ್ಟ ಹೋಮವನ್ನು ನಷ್ಟಗೊಳಿಸಿ ಋಷಿ ಸಮುದಾಯದ ಕ್ರೋಧಾಗ್ನಿಯನ್ನು ಧರಿಸಿದ ಪ್ರಬಲ ಪ್ರಖ್ಯಾತರಿಂದಲಿದೆ ದುಷ್ಟ ಮದಗಳನ್ನು ಮೆಟ್ಟಿ ದುಷ್ಕೃತ್ಯಗಳನ್ನು ಕುಟ್ಟಿ ಪಂಚಾಕ್ಷರಿ ಎಂಬ ತಾರಕನನ್ನು ಪಠಿಸುತ್ತಾ ಯಾವತ್ತು ನಿರುಂಗಲು
ಹಾ. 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 ಹಾ.
ಶ್ರೇಷ್ಠ ಕಲಿತಿರುವುದನ್ನು ತಾನೆಂದು ಕೇಳುವ ನೀನುದಾರು ಸೂತ ಏನೇನು ನಿನ್ನ ನಾಮಾಂಕಿತ?
ಹಾ. ಓ ದೇವ, ನಾವು ದಾರಂದರೆ ಅಟ್ಟದೊಳಗೆ ನಿಂತುಕೊಂಡು ಗಟ್ಟಿಯಾಗಿ ಮಾತನಾಡಿಸುವ ಪುಟ್ಟ ಸಾರಥಿ ಎಂದು ಕರೆಯುತ್ತಾರೆ ದೇವ. ಹೇಳಿಕೊಂಡು ಬರಬೇಕದೆಂಬ ನಾಮಾಂಕಿತವ.
ಎಲ ಸಾರಥಿ, ನಮ್ಮ ನಾಮಾಂಕಿತವೇನೆಂದು ಕೇಳುವೆಯ?
ಭೂಪತಿ, ಹೌದು ದೇವ.
ನಿನ್ನ ಕಿವಿಯನ್ನು ಅತ್ತಿತ್ತ ಕೊಡದೆ ಅಕ್ಕಡೆ ಎಲ್ಲರನ್ನು ನೋಡದೆ ಗಮನವಿಟ್ಟು ನನ್ನ ಕಡೆ ಕೇಳು.
ಹಾ. ಅದೇನು ದೇವ?
ಸಿಟ್ಟಿನೋಳು ದುಷ್ಟತನವಾದ ಭೃಗುಮುನಿ ವಂಶೋದ್ಭವ.
ಹಾ.
ಈ ಸೃಷ್ಟಿಯೋಳ್ ನಾವೇ ಬಲಿಷ್ಠರೆಂದು ವಿಜೃಂಭಿಸಿ ಬರುವ ಮೂರ್ಖರಂ ನಿಮಾನಿಯನ್ನ ಮಂತ್ರೋದಕದಿಂದ ಧ್ವಂಸಗೊಳಿಸಿ ಶ್ರೇಷ್ಠ ಬ್ರಾಹ್ಮಣ ಕುಲೋತ್ಪನ್ನನಾಗಿ ಕಂಗೊಳಿಸುವ ವೇದ ಯಜ್ಞಾದಿಗಳನ್ನು ಪೂರೈಸಿ ಮುನಿಗಳ ತಪಸ್ಸಿಗೆ ಬರುವ ಯಜ್ಞಗಳನ್ನು ಪರಿಹರಿಸುವ ರುಚಿರ ಮುನಿಯ ಪುತ್ರ ಕೋಮಲ ಗಾತ್ರ
ಹಾ. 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 ಹಾ.
ಅಗ್ನಿ ಅಗ್ನಿಯಂತೆ ಪ್ರಜ್ವಲಿಸುವ ಕ್ರೋಧಾಗ್ನಿಯಂತೆಯೇ ಮುಖಮಂಡಲ ಗೋಚರಿಸಿರುವ
ಹಾ. ಹಾ.
ಮುನಿ ಕುಲೋತ್ಪನ್ನನಾದರೂ ದುಷ್ಟ ಗುಣದವರ ಕರ್ಮಗಳನ್ನು ಹರಣ ಮಾಡುವ ಕಾಯಕವನ್ನು ಅನುಸರಿಸಿ ಅಗ್ನಿ ಅಗ್ನಿಯಂತೆ ಪ್ರಜ್ವಲಿಸುವ ಜಮದಗ್ನಿ ಮಹಾಮುನಿ ಎಂದು ತಿಳಿಯಪ್ಪ ಸಾರಥಿ.
ಹಾ. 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 ಹಾ.
ತಿಳಿಯಿತೇ ಈ ಧೀರ ಮುನಿವರನ ನಾಮಾಂಕಿತದ ರೀತಿ?
ಓ, ಅಗ್ನಿಯಂತೆ ಪ್ರಜ್ವಲಿಸುವ ಜಮದಗ್ನಿ ಮುನಿವರಿಯರು ತಾವಾದರೆ ಈ ರಂಗಮಂಟಪಕ್ಕೆ ಬಂದ ಕಾರ್ಯಾರ್ಥವೇನು ದೇವ? ದಿವ್ಯ ಪ್ರಭಾವ.
ಎಲಾ ಸಾರಥಿ, ಈ ಸಭಾ ಮಧ್ಯಕ್ಕೆ ಬಂದ ಕಾರಣವೇನೆಂದು ಕೇಳುವೆಯ?
ಭೂಪತಿ, ಹೌದು ದೇವ.
ಎನ್ನ ಕರ ಕಮಲದಲ್ಲಿ ಕಮಂಡಲವನ್ನು
ಹಾ.
ಅವನಿಯಂತ್ರಿಸಿದ ತರವು ಪ್ರೋಕ್ಷಿಸಿ ನನ್ನ ಆಶ್ರಮ.
ಹಾ.
ಬರುವ ಭಕ್ತರನ್ನು ರಕ್ಷಿಸುವ ಕಾರಣ ಬರೋಣ ಮಾಹಿತಿ ಕಂಡೆಯ ಸಾರಥಿ. ತಿಳಿಯಿತೇ ನಾ ಬಂದ ಸಂಗತಿ?
ಒಳ್ಳೇದು ಭೂಪತಿ, ಮುಂದೇನು ಸಂಗತಿ?
ಎಲ್ಲ ಸಾರಥಿ, ಪ್ರತಿನಿತ್ಯವೂ ಪೂಜೆಗನುಗುಣವಾಗಿ ಸ್ನಾನ ಸಂಧ್ಯಾ ವಂದನೆ ಮಾಡುವ ಕಾರಣ ಈ ಮನಪ್ರಭೋದಕಿಗೆ ಬಂದಿರುವೆ.
ಭೂಪತಿ,